ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಮಂಗಳೂರಿಗೆ ಹೋಗೋಣ ಅಂತೇಳ್ಬಿಟ್ಟು ಇವಾಗ ಬಸ್ಸನ್ನು ವೇಟ್ ಮಾಡ್ತಾ ಇದ್ದೀವಿ. ನಮ್ಮನೆ ಮುಂದೆನೇ ಬಸ್ ನಿಲ್ಲಿಸ್ತಾರೆ, ಹಾಗಾಗಿ ನಾವು ಇಲ್ಲಿ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ವಿ. ನಾವು ಮಂಗಳೂರಿಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಹಾಸ್ಪಿಟ್ಲಲ್ಲಿ ನನ್ನ ತಂದೆಯವರಿಗೆ ಅಡ್ಮಿಟ್ ಮಾಡಿದ್ದಾರೆ. ಸೊ ಅವರು ಇವಾಗ ಮೂರು ದಿನ ಆಯಿತು ಮಂಗಳೂರು ಹಾಸ್ಪಿಟ್ಲಲ್ಲಿ ಇದ್ದು. ಅವರಿಗೆ ಕಣ್ಣಿನ ಆಪ್ರೇಷನ್ ಆಗಿದೆ. ಆ ಕಣ್ಣಿನ ದೃಷ್ಟಿ ಸ್ವಲ್ಪ ಅವರಿಗೆ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಇವತ್ತು ನೋಡಬೇಕು ಏನು ಅಂತ ಗೊತ್ತಿಲ್ಲ, ಸರಿ ಹೋಗಿದೆಯೋ ಇಲ್ವೋ ಅಂತ ಇವಾಗ ಹೋಗಿ ನೋಡಬೇಕು. ಈ ಫ್ಲೋರ್ ಹತ್ತು ಸರಿ ಸಾಕಾಯಿತು, ಎಂಟನೇ ಫ್ಲೋರ್. ಹಾಗೆಯೇ ನಾವು ಕೂಡ ಈ ಮಂಗಳೂರು ಸೈಡ್ ಅದು ಅಪರೂಪಕ್ಕೆ ಬರೋದ್ರಿಂದ ನಮಗಿದ್ರ ಹಾಸ್ಪಿಟ್ಲೆಲ್ಲ ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ಇವತ್ತು ನಾವು ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ. ಆದರೆ ರೋಡ್ ಸೈಡೆಲ್ಲ ಇತ್ತು, ಆದರೂ ನಮಗೆ ಫ ಮೊದಲನೇ ಬಾರಿ ಬಂದಿರೋದ್ರಿಂದ ಏನೂ ಗೊತ್ತಾಗ್ತಿರಲಿಲ್ಲ. ಇವಾಗ ಅಪ್ಪ ಇರೋಲ್ಲಿ ಇವಾಗ ಹೋಗ್ತಾ ಇದ್ದೀನಿ. ಅವರು ಎಂಟನೇ ಫ್ಲೋರಲ್ಲಿ ಇದ್ದರು. ಇವಾಗ ಹೋಗ್ತಾ ಇದ್ದೀನಿ ಅಪ್ಪನ ಮಾತಾಡ್ಸೋಣ ಅಂತೇಳ್ಬಿಟ್ಟು. ನನಗೂ ಗೊತ್ತಿಲ್ಲ ಕಣ್ಣು ಇವಾಗ ಕಾಣಿಸ್ತಾ ಇದೆಯೋ ಇಲ್ವೋ ಅಂತ. ಯಾಕಂದರೆ ಡಾಕ್ಟರು ಒಂದು ಟ್ವೆಂಟಿ ಪರ್ಸೆಂಟೇಜ್ ಮಾತ್ರ ಗ್ಯಾರಂಟಿ ಕೊಟ್ಟಿದ್ದರು. ಯಾಕಂದರೆ ಫುಲ್ ದೃಷ್ಟಿನೇ ಹೋಗ್ಬಿಟ್ಟಿತ್ತು. ಇನ್ನು ದೇವ್ರಿಗೆ ಬಿಟ್ಟಿದ್ದು, ದೇವ್ರ ಹತ್ರ ಹೇಳ್ಕೊಂಡೆಲ್ಲ ಆಯಿತು. ಇನ್ನು ನೋಡ್ಬೇಕು ಇವಾಗ ಏನಾಗಿದೆ ಎತ್ತ ಅಂತೇಳ್ಬಿಟ್ಟು. ಅಪ್ಪ ಇವಾಗ ಮಲ್ಕೊಂಡಿದ್ರು. ನಾನು ಬಂದ ಕೂಡಲೇ ಕೇಳಿದೆ, ಇವಾಗೇನು ಕಣ್ಣು ಸರಿ ಕಾಣಿಸ್ತಾ ಇದೆಯಾ ಅಂತೇಳ್ಬಿಟ್ಟು. ಸರ್ಪ್ರೈಸ್ ಅಂದರೆ ಅವರಿಗೆ ಕಣ್ಣು ಇವಾಗ ಕಾಣಿಸ್ತಾ ಇದೆ. ಇವರಿಗೆ ಪೊರೆ ಬ ಬಂದಿದ್ದಿದ್ದಲ್ಲ, ಏನಂದರೆ ಈ ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಸೊ ಅದೇನೇ ಹೋಗ್ಬಿಟ್ಟಿತ್ತು. ಅಂದರೆ ಫುಲ್ ವೈಟ್ ಆಗೋಗಿತ್ತು. ನಮ್ಗೆ ಅದೇ ಭಯ ಆಗೋಯ್ತು. ಡಾಕ್ಟರ್ ಕೂಡ ಹೇಳಿದರು ಒಂದು ಟ್ವೆಂಟಿ ಪರ್ಸೆಂಟೇಜ್ ಅಷ್ಟೇ ನಾವು ಗ್ಯಾರಂಟಿ ಕೊಡ್ತೀವಿ, ಮತ್ತು ಬರುತ್ತೆ ಇಲ್ವೋ ಅಂತ ಗೊತ್ತಿಲ್ಲ ಅಂತ ನಮಗೆ ಹೇಳಿದರು. ಆದರೂ ಆಪ್ರೇಷನ್ ಮಾಡೋದು ಮಾಡಿಬಿಡಿ ಅಂತೇಳಿ ಅಂದ್ಕೊಂಡು ಅಂತ ಹೇಳಿದ್ವಿ. ಯಾಕಂದರೆ ಅಪ್ಪನೂ ಪಾಪ ಕೆಲಸ ಮಾಡಿ ಕೆಲಸ ಮಾಡಿಕೊಂಡೇ ತಿನ್ನಬೇಕು. ಈ ಥರ ಒಂದು ಕಣ್ಣಲ್ಲಿ ಏನು ಮಾಡೋಕ್ಕಾಗತ್ತೆ, ಅದೆಲ್ಲ ತುಂಬ ನಮಗೆ ಬೇಜಾರಾಗಿತ್ತು. ಹಾಗೆ ಸ್ವಲ್ಪ ಭಯನೂ ಇತ್ತು. ಹಾಗೆ ನಾನಿವಾಗ ಅಪ್ಪಂಗೆ ಟೀ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಪಾಪ ಅವರಿಗೆ ಟೀ ಎಲ್ಲ ಕುಡಿಲ್ ಕುಡಿದೇ ತಲೆನೋವು ಬಂದ್ಬಿಟ್ಟಿತ್ತಂತೆ. ಯಾಕಂದರೆ ಈ ಹಾಸ್ಪಿಟ್ಲ್ ನೋಡ್ರೇ ಭಯ ಆಗುತ್ತೆ. ಅಮ್ಮ ಅಪ್ ಅಪ್ಪನ ಜೊತೆಗಿದ್ದರು. ಪಾಪ ಅಮ್ಮಂಗೆ ಆ ಕಡೆ ಈ ಕಡೆ ಹೋಗೋಕ್ಕೆ ಗೊತ್ತಾಗಲ್ಲ. ಹಾಗಾಗಿ ನಾನಿವಾಗ ಮನೆಯಿಂದ ಮಾಡ್ಕೊಂಡು ಬಂದಿದ್ದೆ. ಇವಾಗ ಅಪ್ಪ ಟೀ ಕುಡಿತಾ ಇದ್ದಾರೆ. ಮತ್ತು ನಾನು ಊಟಕ್ಕೆಲ್ಲ ತಗೊಂಡು ಬಂದಿದ್ದೆ. ಇಲ್ಲಿ ಏನಂದರೆ ಸ್ವಲ್ಪ ಎಲ್ಲ ಗೊತ್ತಿರೋರಿಗಾದರೆ ಓಕೆ, ಈ ಹಳ್ಳಿ ಕಡೆಯವರಿಗೆಲ್ಲ ಆದರೆ ಒಂಥರ ಭಯ ಆಗತ್ತೆ. ಎಲ್ಲಿ ಹೋದರೆ ಎಲ್ಲಿ ಬರಬೇಕು ಅಂತಲೇ ಗೊತ್ತಾಗಲ್ಲ. ಪಾಪ ಅಮ್ಮ ಒಬ್ಬರೇ ಇರೋದ್ರಿಂದ ಅಮ್ಮಂಗೂ ಸ್ವಲ್ಪ ಭಯ ಆಯಿತು. ನಮಗೂ ಇಲ್ಲಿ ಹತ್ರನೇ, ಹತ್ತಿರ ಅಂದರೆ ಒಂದು ತ್ರೀ ಅವರ್ ಜರ್ನಿ. ಆದರೂ ನನಗೆ ಈ ಮಕ್ಕಳನ್ನೆಲ್ಲ ಬಿಟ್ಕೊಂಡು ನಾನು ಹೋಗೋಕ್ಕೂ ಆಗಲ್ಲ. ಒಂಥರ ನಮಗೆ ಅತಂತ್ರ ಸ್ಥಿತಿ ಆಗೋಯಿತು. ಆದರೂ ಏನೋ ಇವಾಗ ಒಂದೆರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಿದರು. ಮತ್ತು ಇನ್ನೊಂದು ಏನಂದರೆ ಈ ಹಾಸ್ಪಿಟ್ಲಲ್ಲಿ ಇವಾಗ ಇವರಿಗೆ ಫ್ರೀ ಟ್ರೀಟ್ಮೆಂಟು. ಇದು ನಮ್ಮೂರಲ್ಲಿ ಶಿಬಿರದಲ್ಲಿ ಬಂದಿದ್ದರು. ಹಾಗೆ ಇವ್ರನ್ನ ಅವರೇನೆ ಕರ್ಕೊಂಡು ಬಂದಿದ್ದು, ಪ್ರತಿಯೊಂದು ಫ್ರೀ.
ಅವ್ರದ್ದೇ ಗಾಡಿಯಲ್ಲಿ ಕರ್ಕೊಂಬಂದ್ಬಿಟ್ಟು ಇವಾಗ ಅವರೇನೆ ಕರ್ಕೊಂಡೋಗಿ ಸೇಮ್ ನಮ್ಮೂರಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿದೆ, ಅಲ್ಲೇ ತಗೊಂಡೋಗಿ ಬಿಡ್ತಾರೆ. ಹಾಗಾಗಿ ನಮಗೆ ಅದರಲ್ಲೇನು ಏನು ಜಾಸ್ತಿ ಪ್ರಾಬ್ಲಮ್ ಆಗಿಲ್ಲ. ಮತ್ತು ಹಾಸ್ಪಿಟ್ಲು ಕೂಡ ತುಂಬ ಚೆನ್ನಾಗಿದೆ ಅಂತೆ, ತುಂಬ ಕೇರ್ ಮಾಡಿ ನೋಡ್ಕೊಳ್ತಾರೆ. ಇಲ್ಲಿ ಪ್ರೈವೇಟ್ ಮತ್ತು ಗೌರ್ಮೆಂಟ್ ಎರಡು ಮಿಕ್ಸಪ್ ಇದೆ. ಅಪ್ಪ ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಾಂ, ನಮಗೂ ಖುಷಿ ಆಯಿತು. ಹಾಗೆ ಕಣ್ಣು ಕೂಡ ಬಂತು ಅಪ್ಪನಿಗೆ. ಹಾಗೆ ಮೇನ್ ಬೇಕಾಗಿರೋದು ಮನುಷ್ಯನಿಗೆ ಕಣ್ಣೇ ಅಲ್ವಾ. ಹಾಗೆಯೇ ಇವಾಗ ನಾವು ಹೊರಟ್ವಿ ಮನೆಗೆ. ನನ್ನ ಮಗಳು ಬರೋಕ್ಕೆ ಕೇಳ್ತಾ ಇಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಆಟ ಮಾಡ್ತಾ ಇದ್ಲು. ಅಜ್ಜ ಅಜ್ಜಿ ಜೊತೆ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಬಾಯ್ ಕರಿ, ಬಾಯ್. ಹಾಂ.
ನಾವೀಗ ಮನೆಗೆ ಹೊರಟ್ವಿ. ಮನೆಗೆ ಹೊರಡೋಕ್ಕೆ ಮೂರುವರೆ ಆಗಿತ್ತು. ನಾವು ಮನೆಗೆ ಹೋಗೋಷ್ಟರಲ್ಲಿ ಒಂದು ತ್ರೀ ಅವರ್ ಜರ್ನಿ, ಹಾಗಾಗಿ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾವು ಬೇಗ ಹೊರಟ್ವಿ ಅಪ್ಪನ ಹತ್ರ ಎಲ್ಲ ಮಾತಾಡಿಸ್ಕೊಂಡು. ಇನ್ನೊಂದೇನೆಂದರೆ ಹಸಿವೆ ಆಗೋಗಿತ್ತು, ನಾವು ಊಟನೇ ಮಾಡ್ಕೊಂಡು ಬಂದಿರಲಿಲ್ಲ. ಹನ್ನೆರಡುವರೆಗೆ ಹೊರಟಿದ್ವಿ. ಹಾಗೆ ಹಾಸ್ಪಿಟ್ಲ್ ಕ್ಯಾಂಟೀನಲ್ಲಿ ಊಟ ಎಲ್ಲ ಮಾಡಿಕೊಂಡು ಇವಾಗ ನಾವು ಬಸ್ ಸ್ಟಾಪ್ಗಂತ ಹೋದ್ವಿ. ನಮ್ಗೆ ಗೊತ್ತಿರಲಿಲ್ಲ ಇಲ್ಲಿ ಮೇನ್ ಹಾಸ್ಪಿಟ್ಲ್ ಮುಂದೆನೇ ನಿಲ್ಲಿಸ್ತಾರೆ ಅಂತ ಹೇಳ್ಬಿಟ್ಟು ನಾವು ಅಲ್ಲೋಗಿ ನಿಂತ್ಕೊಂಡ್ವಿ. ಅದರಲ್ಲಿ ಬಸ್ ನಿಲ್ಲಿಸಲ್ಲ ಅಂತೆ. ಆಮೇಲೆ ಯಾರೋ ಹೇಳಿದರು ಇಲ್ಲಿ ಬಸ್ ನಿಲ್ಲಿಸಲ್ಲ, ನೀವು ಇನ್ನೂ ರಿಕ್ಷಾ ಮಾಡ್ಕೊಂಡು ಹೋಗ್ಬಿಟ್ಟು ಇನ್ನೊಂದು ಅಲ್ಲಿ ಕ್ರಾಸ್ ಇದೆ, ಅಲ್ಲೋಗಿ ಬಸ್ ಹತ್ತಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ನಾವು ಅಲ್ಲೇ ಹೋಗಿ ಬಸ್ ಹತ್ವಿ. ಅಲ್ಲಿ ಒಂದು ಅರ್ಧ ತಾಸು ನಮಗೆ ವೇಸ್ಟ್ ಆಯಿತು. ಹಾಗೆ ಮನೆಗೆ ಬರೋಷ್ಟರಲ್ಲಿ ಆರೂವರೆ ಏಳು ಗಂಟೆ ಆಗೋಗಿತ್ತು. ಆಮೇಲೆ ಬಂದು ನಾವು ಹೋಟೆಲ್ ಓಪನ್ ಮಾಡಿದ್ದು. ಹಾಗೆಯೇ ಈ ವ್ಲಾಗು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ನಾನು ಸಿಗ್ತೀನಿ. ಬಾಯ್ ಬಾಯ್, ಮತ್ತೆ ಸಿಗೋಣ.